ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಹೇಳ್ತಾ ನನ್ನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಭಾನುವಾರದ ವ್ಲಾಗು. ಭಾನುವಾರ ಅನಂತನ ಹುಣ್ಣಿಮೆ. ಅನಂತನ ಹುಣ್ಣಿಮೆ ಆಗಿರೋದ್ರಿಂದ ವಿಶೇಷವಾದ ಪೂಜೆ ದೇವರಿಗೆ ಮುಗಿಸ್ಕೊಂಡ್ಬಿಟ್ಟು ಇವತ್ತು ಟಿಫನ್ನು ಇಡ್ಲಿ ವಡ ಹೋಟೆಲಿಂದ ತಂದಿದ್ದು. ಬೇಗನೆ ಎದ್ದಿದ್ದೆ, ಬ್ರೇಕ್ಫಾಸ್ಟು ಬೇಗನೆ ಆಯಿತು. ಬೇಗ ಎದ್ದಿದ್ದಕ್ಕೆ ಕಾರಣ ನಾನು ಊರಿಗೆ ಹೊರಟಿದ್ದೆ. ನಮ್ಮ ಮನೆಯವರು ಬಸ್ ಸ್ಟ್ಯಾಂಡಿಗೆ ಒಂದು ಬಸ್ ಕೂಡ ಹತ್ತಿಸಿದ್ರು. ಊರಿಗೆ ಬಂದೆ. ಊರ ಹತ್ರ ಹತ್ರ ಇದ್ದಾಗ ನನಗೆ ಬಸ್ ಇರಲಿಲ್ಲ. ಅಂದರೆ ಚಿಕ್ಕಡೇರಿ ಕ್ರಾಸ್ವರೆಗೂ ಅಷ್ಟೇ ನಂಗೆ ಬಸ್ಸು. ಅಲ್ಲಿಂದ ನಾನು ಬೈಕಲ್ಲೇ ಹೋಗ್ಬೇಕಾಗಿತ್ತು. ನನ್ನ ಅಕ್ಕನ ಗಂಡ ಅಂದರೆ ನಮ್ಮ ಭಾವ ಬಂದು ನನ್ನ ಪಿಕ್ ಮಾಡಿದರು. ಸೊ ನಾನು ನಮ್ಮೂರಿಗೆ ಬಂದೆ. ಊರಿಗೆ ಬರೋದೊಂದು ಖುಷಿ. ಊರಿಗೆ ಬಂದ ತಕ್ಷಣ ಬಿಸಿ ಬಿಸಿ ಚಪಾತಿ ರೆಡಿ ಆಗ್ತಾಯಿತ್ತು. ಆಲ್ರೆಡಿ ನಮ್ಮ ಇಬ್ಬರು ಅಕ್ಕಂದಿರು ಊರಿಗೆ ಬಂದಿದ್ದರು. ಅವರು ಕೂಡ ಚಪಾತಿ ಮಾಡ್ತಾಯಿದ್ರು ಮನೆಯಲ್ಲಿ. ನಾನು ಊರಿಗೆ ಬಂದಿದ್ದಕ್ಕೆ ಕಾರಣ ಅನಂತನ ಹುಣ್ಣಿಮೆ ಪ್ರಯುಕ್ತ ಅಳಲಬ್ಬ ಅಂತ ವಿಶೇಷವಾಗಿ ತೋಟದಲ್ಲಿ ಹೋಗಿ ಮಾಡುವಂತಹ ಹಬ್ಬ ಇದು.
ನಾವು ಹೊಲಕ್ಕೆ ಹೊಂಟಿದೀವಿ ಇವತ್ತು ಅಳಲ್ ಹಬ್ಬಕ್ಕೆ.
ಎಲ್ಲಿಗೆ ಹೊರಟಿದೀಯಾ?
ಅಳಲ್ ಹಬ್ಬಕ್ಕೆ ಹೊಲಕ್ಕೆ ಹೋಗ್ತಾ ಇದೀವಿ.
ಈ ಹಬ್ಬಕ್ಕೆ ನಾನು ತವ್ರ ಮನೆಗೆ ಬಂದಿದ್ದೆ. ಆಲ್ರೆಡಿ ಎಲ್ಲರೂ ಬಂದು ಸೇರಿದ್ವಿ. ಅಂದರೆ ನನ್ನ ತಂಗಿ, ತಂಗಿ ಗಂಡ, ಅವಳ ಮಕ್ಕಳು, ಮತ್ತು ನಮ್ಮ ದೊಡ್ಡಕ್ಕ, ಮತ್ತು ನಮ್ಮ ಇನ್ನೊಬ್ಬ ಮೂರನೇ ಅಕ್ಕ, ಮತ್ತು ಎರಡನೇ ಅಕ್ಕ ಅವರು ಕೂಡ ಸ್ವಲ್ಪ ಮುಂಚಿತವಾಗೇ ಬಂದಿದ್ದರು. ನಮ್ಮ ಅತ್ತಿಗೆ, ನಮ್ಮ ದೊಡ್ಡಪ್ಪನ ಸೊಸೆಯವರು ಅವರು ಕೂಡ ಬಂದರು. ಎಲ್ಲರೂ ಸೇರಿ ಹೊರಟ್ವಿ. ಮನೆ ಮುಂದೆ ಟ್ರ್ಯಾಕ್ಟರ್ ನಿಂದ್ರಿಸಿದ್ವಿ. ಆಪೋಸಿಟ್ ಒಂದು ಟ್ರ್ಯಾಕ್ಟ್ರ್ ಬಂತು. ಹಂಗಾಗಿ ಸೈಡ್ ಕೊಡೋಕ್ಕೆ ಸದುವಾಗಲಿಲ್ಲ ಅಂತ ಹೇಳಿ ಮನೆ ಮುಂದೆ ಪಕ್ಕದಲ್ಲಿ ಊರಮ್ಮನ ದೇವಸ್ಥಾನ ಇತ್ತು, ಅದ್ರ ಮುಂದೆ ಟ್ರ್ಯಾಕ್ಟರ್ ನಿಲ್ಲಿಸಿದ ನಮ್ಮ ಅಣ್ಣನ ಮಗ. ಅಲ್ಲಿ ಹೋಗಿ ಎಲ್ಲರೂ ಹತ್ಕೊಂಡ್ವಿ. ನಮ್ಮ ಅಕ್ಕನ ಮಕ್ಕಳು ಇಬ್ಬರು ಅವರು ಕೂಡ ಇದ್ದರು. ನಮ್ಮ ದೊಡ್ಡಮ್ಮನೂ ಬಂದಳು. ನಮ್ಮ ದೊಡ್ಡಮ್ಮನ ಸೊಸ್ತರು ಇಬ್ಬರು, ನಮ್ಮ ಅಣ್ಣನ ಹೆಂಡತಿಯರು ಅವರು ಬಂದರು. ಎಲ್ಲರೂ ಸೇರಿ ಹೊರಟ್ವಿ. ಭಾಳ ಚೆನ್ನಾಗಿತ್ತು, ಬಹಳ ಇಷ್ಟ ಆಯಿತು ಕೂಡ. ನಿಸರ್ಗದ ಜೊತೆಗೆ ಹೋಗಿ ಎಲ್ಲರೂ ಸೇರಿ ಹಬ್ಬ ಮಾಡೋದು ಏನೋ ಒಂಥರ ವಿಶೇಷವಾಗಿರ್ತಕ್ಕಂಥದ್ದು. ಇವಳು ನನ್ನ ತಂಗಿ, ಅವಳು ಹತ್ತಿದ್ಲು. ಇದು ಸುಚಿತ್ರಾ ಹಡಗಲಿ ಯೂಟ್ಯೂಬ್ ವ್ಲಾಗರ್ ಇದ್ದಾರಲ್ಲ, ಅವ್ರ ಮಮ್ಮಿ ಅಂದರೆ ನಮ್ಮ ಅಕ್ಕ. ಇವ್ರಿಗೆ ಕಾಲು ನೋವು, ಟ್ರ್ಯಾಕ್ಟರ್ ಹತ್ತೋದಕ್ಕೆ ತುಂಬ ಫಜೀತಿ ಪಟ್ಟರು. ಕಾಲು ಮೊಣಕಾಲು ನೋವು ಇರೋದ್ರಿಂದ ಅವ್ರಿಗೆ ಸೊ ಟ್ರ್ಯಾಕ್ಟರ್ ಹತ್ತೋಕ್ಕೆ ಭಾಳ ಕಷ್ಟ ಆಯಿತು. ಆದರೂ ನಮ್ಮ ತಂಗಿ ಮತ್ತು ಅವ್ರ ಮನೆಯವರು, ನಮ್ಮ ಅಕ್ಕನ ಮಗಳು ಎಲ್ಲರೂ ಸೇರಿ ಆಕಿನ ಹತ್ಸಿದ್ರು. ಕಾಲು ಸ್ವಲ್ಪ ನೋವಿರೋದ್ರಿಂದ ಹತ್ತೋದಕ್ಕೆ ಕಷ್ಟಪಟ್ಟರು ಭಾಳ.
ಈ ರೀತಿ ಆಯಿತು ನೋಡಿ. ಇವಳು ನಮ್ಮ ಅಕ್ಕನ ಮಗಳು. ಇವರು ಸಣ್ಣ ಮಕ್ಕಳಾಗಿರೋದ್ರಿಂದ ಸ್ವಲ್ಪ ಎಲ್ಲ ಚಟಪಟಿ ಕೆಲಸಗಳು ಮಾಡಿಕೊಂಡು ಸಾಮಾನು ಟ್ರ್ಯಾಕ್ಟ್ರಲ್ಲಿ ಇಡೋದಾಗಲಿ, ಇಳಿಸೋದಾಗಲಿ, ಊಟಕ್ಕೆ ಬಡಿಸೋದಾಗಲಿ ಹೀಗೆ ಮಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮ ಎಲ್ರಿಗೂ ಒಂದೊಂದು ಟವಲ್ ತಂದು ಕೊಟ್ಟರು. ಇದು ಮಜ್ಜಿಗೆ ಕ್ಯಾನು, ನಮ್ಮ ತಂಗಿ ಗಂಡ ಮಜ್ಜಿಗೆ ಕ್ಯಾನ್ ನಮಗೆ ಮೇಲೆ ತೆಗೆದು ಇಟ್ಕೊಳೋದಕ್ಕೆ ಕೊಟ್ಟರು. ಈಕೆ ನಮ್ಮ ಅಣ್ಣನ ಹೆಂಡ್ತಿ, ನಮ್ಮ ದೊಡ್ಡಪ್ಪನ ಸೊಸೆ ಅವರು ಬಂದರು. ಆಮೇಲೆ ಇವರಿಬ್ಬರು ಪೇರ್ಸ್ ಹೆಂಗಿದ್ದಾರೆ ನೋಡಿ, ನಮ್ಮ ಮೂರನೇ ಅಕ್ಕ ಮತ್ತು ಅವರ ಯಜಮಾನರು ಲತಾ ಆನಂದ್, ಅವ್ರ ಮಗಳು ಅವಳು. ಇವರಿಬ್ಬರು ನಮ್ಮ ಅಣ್ಣನ ಮಕ್ಕಳು. ನಮ್ಮ ದೊಡ್ಡಪ್ಪನ ಮೊಮ್ಮಗ ಒಬ್ಬನು, ಒಬ್ಬನು ನಮ್ಮ ಅಣ್ಣನ ಮಗ ಒಬ್ಬನು. ಇವರು ನಮ್ಮ ಅತ್ತಿಗೆ. ಎಲ್ಲರೂ ಸೇರಿದ್ವಿ ಅಂತೂ ಟ್ರ್ಯಾಕ್ಟ್ರ್ ಫುಲ್ಲಾಯಿತು. ಕೊನೆಯದಾಗಿ ನಮ್ಮ ಅಣ್ಣನ ಹೆಂಡತಿ ನಮ್ಮ ಅತ್ತಿಗೆ ಬಂದಳು, ಮನೆಯೆಲ್ಲ ಬೀಗ ಹಾಕ್ಕೊಂಡು. ಆಮೇಲೆ ನಮ್ಮ ದೊಡ್ಡಕ್ಕ ಇವರು, ಅವರು ಹತ್ತಿದ್ರು ಟ್ರ್ಯಾಕ್ಟ್ರನ್ನ. ಎಲ್ರಿಗೂ ಏನೋ ಒಂಥರ ಇಷ್ಟ. ಕಾರು ಬಸ್ಸಲ್ಲೆಲ್ಲ ಓಡಾಡಿರ್ತೀವಿ, ಟ್ರ್ಯಾಕ್ಟ್ರು ಎತ್ತಿನ ಬಂಡೀಲಿ ನಮ್ಮೂರಲ್ಲಿ ಬಂದಾಗ ಹತ್ತುತ್ತೀವಲ್ಲ, ಹಾಗಾಗಿ ಏನೋ ಒಂಥರ ಖುಷಿ. ಉತ್ತರಿ ಬಿಸಿಲು ಇದು, ಹಾಗಾಗಿ ಬಿಸಿಲು ಭಾಳ ಚುರುಕಿತ್ತು. ಸೊ ಸ್ವಲ್ಪ ಕೆಲವೊಂದು ಮಂದಿ ಸೀರೆ ಮುಸುಗನ್ನ ತಲೆಗೆ ಹಾಕ್ಕೊಂಡಿದ್ವಿ, ಸ್ವಲ್ಪ ಜನ ವೇಲ್ ಹಾಕ್ಕೊಂಡಿದ್ವಿ, ಮತ್ತು ಅಂಬ್ರೆಲನೂ ಹಿಡ್ಕೊಳಕ್ಕೆ ನೋಡಿದ್ವಿ. ಅಂಬ್ರೆಲ್ಲ ಗಾಳಿಗೆ ಹೋಗ್ಬಿಟ್ಟು
ದೂರ. ಈಗ ಸುಮ್ನಿರ್, ಮತ್ತೆ ಎದ್ದು ಬರ್ತಾರೆ.
ಆದರೆ
ಅಕ್ಷರ, ನಾನು ನೀನು ದೂರ.
ತಡ್ಕೊಂಡು ಸ್ವಲ್ಪ ಮೇಲೆ ಕೂತಿದ್ವಿ. ಇದು ನನ್ನ ಅಕ್ಷು ಪುಟ್ಟ ನನ್ನ ತಂಗಿ ಮಗಳು. ಹಾಗಾಗಿ ನಾನು ನಮ್ಮ ಅಕ್ಕ ನಮಗೆ ಯಾವ ಒಂದು ನಾವು ಎಲ್ಲೇ ಕಡೆಗೆ ಹೋಗಲಿ ನಾವಿಬ್ಬರು ಜೊತೆಯಾಗೇ ಇರ್ತೀವಿ.
ನಾನು ನಮ್ಮ ಅಕ್ಷು.
ನಾನು ನಮ್ಮ
ಈ ಬಿಸಿಲಲ್ಲಿ ಸಾಗ್ತಾ ಇದ್ವಿ ಒಂದು ಕಿಲೋಮೀಟ್ರ್ ಎರಡೂವರೆ ಮೂರು ಕಿಲೋಮೀಟ್ರ್ ಇರ್ಬೋದು ಇಲ್ಲಿಂದ ಹೊಸದುರ್ಗ.
ಎರಡೂವರೆಗೆ. ಅದೇ ಅವಲ್ಲ, ಹಿಂದಿನ ಸಲ ಹೋಗಿದ್ವಲ್ಲ ಅದಲ್ಲ. ಹಿಂದ್ಗರ್ಸಿ ಅವಲ್ಲ, ಇಲ್ಲ ಅಲ್ಲ, ಇಲ್ಲಿ ಹೋಗಿದ್, ಇಲ್ಲೇ ಹೋಗಿತ್ತಗ.
ನಾವು ಅಡವಿ ದಾಟಿ ಹೋಗ್ತೀವಿ.
ನಿಯರವಧಿ ಗಾಡಿ ಕೈ ಬಿಟ್ಟು ಹೊಡಿತಾನ ಜ್ಯೋತಿ ನಿನ್ ಮಗ.
ನಮ್ಮೂರಿಂದ ಅಡವಿ ಬರುತ್ತೆ ಮಧ್ಯದಲ್ಲಿ, ಅಡವಿ ದಾಟ್ಕೊಂಡು ನಾವು ಹೊಲದ ಹತ್ರ ಹೋಗಬೇಕು.
ಆವಾಗ್ಲೇ ನಮ್ಮ ಮನೆ ಮುಂದೆ. ಹೌದಲ್ಲ.
ಹೋಗ್ತಾ ಹೋಗ್ತಾ ದಾರೀಲಿ ಅಕ್ಕಪಕ್ಕ ಮುಳ್ಳು ಗಿಡ ಗಂಟೆ ಜಾಸ್ತಿ ಬೆಳೆದಿದ್ದಾವೆ ಟ್ರ್ಯಾಕ್ಟ್ರ್ ಹೋಗೋ ದಾರೀಲಿ. ನಮ್ಮ ಚಿಕ್ಕಮ್ಮ ನಮಗೆ ಯಾವಾಗಲೂ ಅಕ್ಕಪಕ್ಕ ನಿಮ್ಮ ಹಬ್ಬಕ್ಕೆ ಗಿಡ ಗಂಟೆ ಎಲ್ಲ ಜರಿತವೆ, ಬಗ್ರಿ ಬಗ್ರಿ ಅಂತ ಹೇಳ್ತಾ ಇದ್ರು.
ನನಗೆ ಹೇಳಿ ಹೇಳಿ ಸಾಕಾಗೈತೆ. ಶೀಲಾ ಮಾತಾಡ. ಆ ಮಿರರ್ನಾಗ ಕಾಣಿಸ್ತಲ್ಲ ಮಾತಾಡೋದು.
ಎಲ್ರೂ ಬರ್ತಾ ಇದ್ವಿ. ಗಿಡ ಗಂಟೆ ತುಂಬ ಇಷ್ಟ
ಎಲ್ಲ ಸೇರೆ ಅವ್ರ ಈ
ಎಲ್ಲ ಮಾತಾಡ್ತಾ ಮಾತಾಡ್ತಾ ಬಂದು ಹೊಲ ಸೇರಿದ್ವಿ.
ಅಲ್ಲಿ.
ಹೊಲ ಸೇರಿದ್ವಿ. ಮಕ್ಕಳೆಲ್ಲ ಸಾಮಾನು ಇಳಿಸ್ತಾ ಇದ್ರು. ನಮ್ಮ ಅಕ್ಕನ ಮಗಳು ಸಿಂಚನ, ಇವಳು ಲಾವಣ್ಯ ನಮ್ಮ ಅಣ್ಣನ ಮಗಳು, ಮತ್ತು ಅವಳು ಲಕ್ಷ್ಮಿ ನಮ್ಮ ಅಜ್ಜಿ ಅಕ್ಕನ ಮಗಳು ಇಂಚರ, ಅವಳು ತಂಗಿ ಮಗಳು.
ನಂದು ಕೂಡ ಮರಯ್ಯ.
ಇದು ನಮ್ಮ ದೊಡ್ಡಮ್ಮ. ಇವರು ಫುಲ್ ಆ್ಯಕ್ಟಿವ್ ಬಿಡಿ ಇವರು. ಇವರು ಒಂದು ಎಪ್ಪತ್ತು ಎಪ್ಪತ್ತೆರಡು ವರ್ಷ ಇರ್ಬೋದು, ಆದ್ರೂ ಅವ್ರಿಗೆ ಕಾಲು ನೋವಿಲ್ಲ, ಎಂಥದ್ದು ಇಲ್ಲ, ಅಷ್ಟು ಆ್ಯಕ್ಟಿವ್ ಅವರು, ಎನರ್ಜೆಟಿಕ್.
ನಾನು ತಡ್ಕೊಳಕ್ ಆಗಲ್ಲ ಅಂತಾರ ಕುಂತೀನೋ ಮರಯ್ಯ, ಚಕ್ ಚಕ್ ತಕೊಂಡ್ ನನ್ನ ಕೈಲೆ.
ನಮಗೆ ಅದೇ ಆಶ್ಚರ್ಯ ಆಗುತ್ತೆ. ಅವ್ರಿಗಿನ್ನ ಚಿಕ್ಕವರು ನಮ್ಮ ಅಕ್ಕರು, ಅವ್ರಿಗೆಲ್ಲರಿಗೂ ಕಾಲು ನೋವು, ಆದರೆ ಅವ್ರಿಗೆ ಮಾತ್ರ ಯಾವ ಕಾಲು ನೋವಿಲ್ಲ, ತಲೆನೋವಿಲ್ಲ, ಎಂಥ ಇಲ್ಲ.
ನೀವ್ ಎದ್ದು ಬಿಡ್ಬೇಕು ಚಕ್ರಕ್ಕ.
ನಾನ್ ಗಡಕ್ಕನ ಗೆದ್ದಳ.
ಮೇ ಬಿ ಆಗಿನ ಕಾಲದ ಫುಡ್ಡೇ ಅಷ್ಟು ಅವ್ರನ್ನ ಸ್ಟ್ರೆಂತಾಗಿಟ್ಟಿದೆ ಅಂತ ನಾನು ಅನ್ನಿಸ್ತು, ನನಗನ್ನಿಸುತ್ತೆ.
ಏ ಅವಾಗ ಚೈತು ಕೊಟ್ರಿ ಮಾಡಿದ್ರ ನಾ ಡ್ರೈವರ, ನೀವಿಬ್ರು ಮಾಡಕ್ ಇವಾಗ.
ಏನೋ ಆರೋಗ್ಯವಾಗಿರಲಿ ಅಂತ ನಾನು ಅನ್ಕೋತೀನಿ.
ಹ್ಮ್ ಈಗ ಎರಡು ವರ್ಷದಿಂದ ಮಾಡಿದ್ರು.
ವಯಸ್ಸಾದಂತೆಲ್ಲ ಆರೋಗ್ಯ ಚೆನ್ನಾಗಿರಬೇಕು.
ಅಮ್ಮ, ನಂಗೆ ಸ್ಲ್ಯಾಪರ್ ತುಳಿ ಬ್ಯಾಡಿ.
ತೋಟ ಬಂತು, ಎಲ್ಲರೂ ಇಳಿದ್ವಿ.
ಕೆಳಗಾಕೆ ಫಸ್ಟ್.
ಇಳಿತಾ ಇಳಿತಾ ಒಬ್ಬೊಬ್ಬರೇ ಒಂದೊಂದು ಸಾಮಾನೆಲ್ಲ ಇಳಿಸ್ಕೊಂಡ್ರು. ಹಸಿರು ಭಾಳ ಚೆನ್ನಾಗಿತ್ತು, ಭಾಳ ಸುಂದರವಾಗಿತ್ತು ಹಸಿರು. ಮೆಕ್ಕೆಜೋಳ ಹಾಕಿದ್ರು, ಗೋವಿನ ಜೋಳ, ಮೆಕ್ಕೆಜೋಳ ಏನಂತ ಕರಿತೀರಿ, ನಾವು ಮೆಕ್ಕೆಜೋಳ ಅಂತ ಅನ್ನೋದು. ತೋಟದಲ್ಲಿ ಮೆಕ್ಕೆಜೋಳ ಹಾಕಿದ್ರು ಮತ್ತು
ಬಂದೆ, ಇಳಿಯಕತ್ತೀನಿ.
ಊಟ ಮಾಡೋ ಜೋಳ ಸ್ವಲ್ಪ ಹಾಕಿದ್ರು. ಮೇರೆ ಒಡ್ಡು ಅಂತೀವಲ್ಲ, ಮ್ಯಾರಿ ಒಡ್ಡು ಅಂತ ಹೊಲದ ಬದಿನ ಅಲ್ಲಿ ಊಟ ಮಾಡೋ ಜೋಳ ಹಾಕಿದ್ರು.
ಅಲ್ಲೇ ಎಲ್ಲ ನೀನ್ ಇಲ್ಲಿ ಯಾರ್ಕೊಂಬಿಡು.
ನೋಡೋಕ್ಕಂತೂ ತುಂಬ ಹಸಿರಾಗಿತ್ತು, ಭಾಳ ಚೆನ್ನಾಗಿತ್ತು. ಈ ವರ್ಷ ಮಳೆ ಬೇರೆ ಚೆನ್ನಾಗಿರೋದ್ರಿಂದ ಬೆಳೆ ಎಲ್ಲ ಭಾಳ ಚೆನ್ನಾಗಿದೆ. ಟ್ರ್ಯಾಕ್ಟರ್ನಿಂದ ಪ್ಲಾಸ್ಟಿಕ್ ಶೀಟ್ನ ಕಡೆಗೆ ತೆಗಿತಾ ಇದ್ದಾರೆ ನಮ್ಮ ಮಾವ ಮತ್ತು ನಮ್ಮ ತಂಗಿ ಗಂಡ ಕೊಟ್ರೇಶ್ ಅಣ್ಣ ಇಬ್ಬರು. ಅದನ್ನು ತೆಗೆದ್ಬಿಟ್ಟು ಒಂದು ಮರದ ನೆರಳಿಗೆ ಆ ಪ್ಲಾಸ್ಟಿಕ್ ಶೀಟ್ ಹಾಸಿದ್ರು. ವೆಂಕಟೇಶ್ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡ್ದ ನನ್ನ ಮಗ, ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ದಾನೆ ಅವನು. ಟ್ರ್ಯಾಕ್ಟ್ರ್ ಓಡಿಸ್ತಾನೆ.
ಚಪ್ಪಲ್ ದೂರ ಬಿಡ್ರೆ.
ತೋಟದಲ್ಲಿರೋರು ಹೊಲದ ಕೆಲಸಕ್ಕೆ ಟ್ರ್ಯಾಕ್ಟ್ರ್ ಎಲ್ಲ ಅವನೇ ಓಡಿಸೋದು ಎಲ್ಲ ಕಲ್ತು ಬಿಟ್ಟಿದ್ದಾರೆ ನಮ್ಮ ಮಕ್ಕಳು ಆಲ್ರೆಡಿ ವ್ಯವಸಾಯದ ಬಗ್ಗೆ ಎಲ್ಲ.
ಅದು ಮಜ್ಜಿಗೆ ಆ ಕಡೆ ಗಿಡ.
ಹಾಗೆ ಒಂದೊಂದಾಗಿ ಎಲ್ಲ
ಅಪ್ಪನ್ನ
ತಂದಿರ್ತ ಕ್ಯಾನು ಮತ್ತು ನೀರಿನ ಕ್ಯಾನು, ಊಟದ ಕ್ಯಾರಿಯರು, ರೊಟ್ಟಿ ಡಬ್ಬ ಎಲ್ಲದನ್ನ ಆ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಾಕಿ ಅದು ಗಾಳಿಗೆ ಎಗರಿ ಬಿಡುತ್ತೆ, ಎಲ್ಲರೂ ಒಂದೊಂದು ಬದಿ ಕುತ್ಕೊಂಡ್ಬಿಡ್ರಿ ಅಂತ ನಮ್ಮ ದೊಡ್ಡಕ್ಕ ಹೇಳ್ತಾ ಇದ್ಲು ಎಲ್ರಿಗೂ. ಮಕ್ಕಳೆಲ್ಲ ಅದ್ರ ಮೇಲೆ ಕೂತರು. ನಂತರ ನಾವಿಲ್ಲಿ ಒಂದು ಹೊಲದಲ್ಲಿ ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದಿತ್ತು.
ತಾಳೆ.
ಅದೇ ಒಂದು ವಿಶೇಷವಾದ ಪೂಜೆ. ಅದು ಏನು ಪೂಜೆ ಅಂದರೆ ಪಾಂಡವರು ಮತ್ತು ಕೃಷ್ಣನ ಪೂಜೆ.
ಟ್ರ್ಯಾಕ್ಟರ್ಗಿಂದ ಸಿಂಚಿ ಕೊಟ್ರು ಬರುವಲ್. ಅಲ್ಲಿ ಬುತ್ತಿ ಒಂದ್ ಕೊಡ ಅತ್ತಿ ಕೈ. ಒಂದ್ ಚಪ್ಪಲಿದ್ದಲ್ಲ ಒಂದ್ ಐದು ಅದತ್ತವಾಗ್ರಿ ಗೀತ.
ಮನೆಯಿಂದ ನಾವು ಮಾಡ್ಕೊಂಡು ಬಂದಿರೋ ಎಲ್ಲ
ಹೋಗ್ರಮ್ಮ, ನೀವು ಪೂಜೆಗೆ ಹೋಗ್ರ.
ಅಡುಗೆ ಪದಾರ್ಥನ ಒಂದು ಪ್ಲೇಟ್ನಲ್ಲಿ ಹಾಕ್ಕೊಂಡು ಮತ್ತು ಪೂಜೆ ಸಾಮಾನೆಲ್ಲ ತೊಗೊಂಡು ನಾವು ಪಾಂಡವರು ಮತ್ತು ಕೃಷ್ಣನ ಪೂಜೆನ ಮಾಡೋದಕ್ಕೆ ಹೋದ್ವಿ. ಅದು ಹೊಲದ ಮಧ್ಯಭಾಗದಲ್ಲೇ ಮಾಡಬೇಕಿತ್ತು. ಮೆಕ್ಕೆಜೋಳ ನೋಡಿದ್ರೆ ಪೂರ್ತಿಯಾಗಿ ಬೆಳೆದಿತ್ತು. ಹೊಲದ ಮಧ್ಯಭಾಗದಲ್ಲಿ ಸ್ವಲ್ಪ ಜಾಗ ಇದ್ದಿತ್ತು, ಮಧ್ಯೆ ಖಾಲಿ ಜಾಗ ಇದ್ದಿದ್ದು ನೋಡಿಕೊಂಡು ನಮ್ಮ ಅತ್ತಿಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು.
ಈ ಕಡೆ ನಿಂತು ಮಾಡಕ್ಕನಲ್ಲ. ಹಿಂಗ್ ಒಳೆ ಕಡೆಗ್ ಮಾಡ್ರಿ ಅನ್ಲಲ್ಲ. ಹ್ಮ್ ಇದ್ ನಡ್ಕಲ್.
ಈ ಪೂಜೆ ಹೆಂಗೆ ಮಾಡ್ತಾರೆ ಅಂತ ಹೇಳಿದರೆ, ಒಂದು ಭೂಮಿ ಮಧ್ಯದಲ್ಲಿ ಎಲ್ಲ ಗಿಡಗಂಟೆ, ಸಣ್ಣ ಸಣ್ಣ ಗಿಡಗಂಟೆ ಇದ್ದರೆ ಅದನ್ನೆಲ್ಲ ಕಿತ್ತು ಅದನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಐದು ಕಲ್ಲುಗಳನ್ನ ನೇಮಿಸಿ, ಆ ಐದು ಕಲ್ಲುಗಳು ಪಾಂಡವರು, ಧರ್ಮರಾಯ, ಭೀಮ, ಅರ್ಜುನ ಮತ್ತು ನಕುಲ, ಸಹದೇವ ಅಂತ ಮುಂದೆ ಐದು ಕಲ್ಲು ಇಟ್ಟಿರ್ತಾರೆ. ಆ ಮುಂದೆ ಐದು ಕಲ್ಲು ಹಿಂದ್ಗಡೆ ಒಂದು ಕಲ್ಲು ಭೂಮಿಯೊಳಗೆ ಸಿಕ್ಸಿರ್ತಾರೆ. ಆ ಒಂದು ಕಲ್ಲು ಶ್ರೀಕೃಷ್ಣ ಪರಮಾತ್ಮ. ಈ ಐದು ಕಲ್ಲು ಮತ್ತು ಆ ಒಂದು ಹಿಂದೆ ನೆಟ್ಟಿರೋ ಕಲ್ಲನ್ನ ಎಲ್ಲ ನೀರಿನಿಂದ ಸ್ವಚ್ಛ ಮಾಡಿ ಅದಕ್ಕೆ ವಿಭೂತಿ, ಗಂಧ ಮತ್ತು ಕುಂಕುಮ ಹಚ್ಚಿ ಹೂವು ಎಲ್ಲ ಹಾಕಿ ಊದುಬತ್ತಿ ಬೆಳಗಿ ಮತ್ತು ಎಲೆ ಅಡಿಕೆ ಬಾಳೆಹಣ್ಣು ಮತ್ತು ಇಟ್ಟು ತೆಂಗಿನಕಾಯಿ ಒಡೆದು ದಾರದಿಂದ ಅಂಗನೂಲು ಅಂತ ಕರಿತೀವಿ, ಐದು ಎಳೆ ದಾರ ಮಾಡಿ ಅದಕ್ಕೆ ಹಾಕಿ ಮತ್ತು ಮನೆಯಿಂದ ಮಾಡ್ಕೊಂಡು ಬಂದಿರೋ ನೈವೇದ್ಯನೂ ಇದ್ರ ಮುಂದೆ ಇಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ಒಬ್ರಿಗೊಬ್ಬರು ಅರಿಶಿನ ಕುಂಕುಮ ಹಚ್ಕೊಂಡು ಇದೇ ಭೂಮಿ ತಾಯಿಗೂ ಸಲ್ಲಿಸ್ದಂಗೆ ಪೂಜೆನ ಮತ್ತು ಈ ಪಾಂಡವರು ಶ್ರೀಕೃಷ್ಣ ಪರಮಾತ್ಮನಿಗೂ ಈ ಪೂಜೆ ಸಲ್ಲಿಸಿದ ರೀತಿ ಇದು. ಇದನ್ನು ಪಾಂಡವರ ಪೂಜೆ ಅಂತ ಕರೀತಾರೆ. ಒಂದೊಂದು ಊರಲ್ಲಿ ಒಂದೊಂದು ರೀತಿಯ ಪದ್ಧತಿ ಇರುತ್ತೆ. ನಮ್ಮ ಕಡೆ ಅಂದರೆ ಗಂಡನ ಮನೆಯಲ್ಲಿ ಈ ರೀತಿ ಪದ್ಧತಿ ಇಲ್ಲ. ಹೊಲಗಳಿ ಹೊಲಕ್ಕೆ ಹೋಗೋದೂ ಪದ್ಧತಿ ಇಲ್ಲ. ಮನೆಯಲ್ಲೇ ಮಿದ್ಕಿ ಅಂತ ಸಜ್ಜೆ ಹಿಟ್ಟಿನಿಂದ ಮಾಡ್ತೀವಿ. ಅದನ್ನು ಮಾಡಿಬಿಟ್ಟು ಮನೆಯಲ್ಲೇ ನೈವೇದ್ಯ ಮಾಡಿ ಊಟ ಮಾಡಿ ಮುಗಿಸ್ತೀವಿ. ಈ ರೀತಿ ನಮ್ಮ ಕಡೆ. ಕೆಲವೊಂದು ಕಡೆ ಕೆಲವೊಂದು ಊರಲ್ಲಿ ಹಲವಾರು ಥರ ಪದ್ಧತಿ ಇರುತ್ತೆ. ಏನೋ ಒಟ್ಟಿನಲ್ಲಿ ಈ ರೀತಿ ನಿಸರ್ಗವಾಗಿರ್ತಕ್ಕಂಥ ನೈಸರ್ಗಿಕವಾಗಿರ್ತಕ್ಕಂಥ ಸ್ಥಳದಲ್ಲಿ ಭೂತಾಯಿಗೆ ಈ ರೀತಿಯಾಗಿ ಪೂಜೆ ಮಾಡಿ, ಪಾಂಡವರು ಮತ್ತು ಕೃಷ್ಣ ಪರಮಾತ್ಮನಿಗೆ ಪೂಜೆ ಮಾಡಿ ಅವರಿಗೊಂದು ನಮಸ್ಕಾರ ತಿಳಿಸಿ, ನಮ್ಮ ಬೆಳೆಯೆಲ್ಲ ಚೆನ್ನಾಗಿ ಬಂದಿದೆ, ಕಾರಣಕರ್ತರಾಗಿರ್ತಕ್ಕಂಥ ಎಲ್ರಿಗೂ ಧನ್ಯವಾದ ಹೇಳ್ತಾ ಪೂಜೆ ಮಾಡ್ತಾ ರೈತರು ಅವರು ಬಂದಿರತಕ್ಕಂಥ ಬೆಳೆನ ಈ ರೀತಿ ಪೂಜೆ ಮಾಡಿ ಸಲ್ಲಿಸಿ ನೈವೇದ್ಯ ಮಾಡ್ತಾರಲ್ಲ ಈಗ, ಅದೇ ಭೂತಾಯಿ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಊಟನೇ ಭೂಮಿ ತಾಯಿಗೆ ಸಲ್ಲಿಸೋದು. ಈ ರೀತಿ ಪೂಜೆ ಇದು. ಹಲವಾರು ವರ್ಷಗಳಿಂದ ಇದೇ ರೀತಿ ಪೂಜೆ ಮಾಡ್ಕೊತ ಬಂದಿರೋದು ಇದು. ಒಮ್ಮೊಮ್ಮೆ ಇದಕ್ಕೆ ಬೇರೆ ಬೇರೆ ರೀತಿ ಹೆಸರಿಂದ ಕರೀತಾರೆ ಈ ಪೂಜೆಗೆ. ಪಾಂಡರ ಪೂ ಪಾಂಡವರ ಪೂಜೆ ಅಂತಲೇ ಬಹಳ ಜನಗಳ ಬಾಯಲ್ಲಿ ಇದನ್ನು ಹೇಳೋದು. ಕಾಯಿನೂ ಒಡೆದಿದ್ದಾಯಿತು. ಮನೆಯಿಂದ ತಂದಿರೋ ಎಲ್ಲ ಊಟದ ಪದಾರ್ಥನೆಲ್ಲ ಅಲ್ಲಿಟ್ಟು ನೈವೇದ್ಯನೂ ಮಾಡಿದ್ದಾಯಿತು. ನಾವು ಮೂವರು ಬಂದಿರೋದ್ರಿಂದ ಮೂವರು ಪೂಜೆ ಮಾಡಬಾರ್ದು ಅಂತ ಹೇಳಿ ನಮ್ಮ ಅಣ್ಣನ ಮಗಳು ಅಂದರೆ ನಮ್ಮ ದೊಡ್ಡಪ್ಪನ ಮೊಮ್ಮಗಳು ಇವಳು ಲಾವಣ್ಯ, ಇವಳನ್ನು ಪೂಜೆ ಟೈಮಲ್ಲಿ ಕರೆದ್ವಿ. ಅವಳು ಬಂದಳು. ಅವಳು ಏನೇನೋ ಕ್ರಾಸ್ ಕ್ವಶನ್ ಕೇಳ್ತಾ ಇದ್ಲು ಪೂಜೆ ಬಗ್ಗೆ. ಅವರಮ್ಮ ಏನೋ ಹೇಳ್ತಾ ಇದ್ದರು. ಅಂತೂ ನಮ್ಮ ಅತ್ತಿಗೆಯರಿಬ್ಬರು, ನಾನು ಮತ್ತು ನಮ್ಮ ಅಣ್ಣನ ಮಗಳು ಎಲ್ಲರೂ ಸೇರಿ ಊದ್ಬತ್ತಿ ಬೆಳಗಿ ನಮಸ್ಕಾರ ಮಾಡಿಕೊಂಡು ಆ ನೈವೇದ್ಯಕ್ಕಂತ ತಂದಿರೋದನ್ನ ಒಂದು ಕವರಲ್ಲಿ ತುಂಬಿ ಆ ಪೂಜೆ ಮಾಡಿದ ಜಾಗದಲ್ಲೇ ಅದನ್ನು ಬಿಟ್ಟು ತೆಂಗಿನಕಾಯಿ ಬಟ್ಲು ಒಂದು ತೊಗೊಂಡು ಎಲೆ ಅಡಿಕೆನೂ ಮಾಡಿಬಿಟ್ಟು ಬಂದ್ವಿ ನಾವು. ನಾವು ಬರೋಷ್ಟೊತ್ತಿಗೆ ಎಲ್ಲರೂ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ರು, ಊಟ ಸ್ಟಾರ್ಟ್ ಮಾಡಿದ್ರು. ಈಕೆ ನಮ್ಮ ಅಣ್ಣನ ಹೆಂಡತಿ, ನಮ್ಮ ದೊಡ್ಡಕ್ಕನ ಸೊಸೆ, ಅವಳು ಎಲ್ರಿಗೂ ನೀಡ್ತಾ ಇದ್ಲು.
ಹ್ಮ್
ನಮ್ಮ ದೊಡ್ಡಕ್ಕ ಮತ್ತು ನಮ್ಮ ಚಿಕ್ಕಮ್ಮ ಎಲ್ಲ ತಟ್ಟೆಯಲ್ಲಿ ಬಡಿಸಿ ಕೊಡ್ತಾ ಇದ್ರು ಒಬ್ರಿಗೊಬ್ರು, ಮಕ್ಳಿಗೆಲ್ರಿಗೂ. ನಮ್ಮ ತಂಗಿ, ತಂಗಿ ಗಂಡ, ನಮ್ಮ ಅಕ್ಕ, ನಮ್ಮ ಅತ್ತಿಗೆಯವರು, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಊಟಕ್ಕೆ ಕೂತಿದ್ರು. ನಾನು ಬಂದೆ, ನನಗೂ ಕೊಟ್ಟರು. ನಾನು ಮತ್ತು ಅಕ್ಷರ
<laughs> ಲೋಯಿ, ನೀನೊಬ್ಬನೇ ಮಿಸ್ಸಿಂಗ್.
ಊಟ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ದೊಡ್ಡಮ್ಮನ ಊಟಕ್ಕೆ ಕೂತಿದ್ರು.
ಇದು ಏನೇನು ಐಟಮ್ಸ್ ಹೇಳು ಅಕ್ಷರ. ಪುಂಡಿ ಪಲ್ಯ, ಮಡಿಕೆ ಕಾಳು ಪಲ್ಯ,
ಪುಂಡಿ ಪಲ್ಯ, ಕಾಳು ಪಲ್ಯ, ಮಡ್ಕಿ ಕಾಳು ಪಲ್ಯ,
ಹೆಸರು ಕಾಳು ಪಲ್ಯ, ಎಣಗ ಮೆಣಸಿನ್ಕಾಯಿ ಎಣಗಾಯಿ,
ಹೆಸರು ಕಾಳು ಪಲ್ಯ, ಮೆಣಸಿನ್ಕಾಯಿ ಪಲ್ಯ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಮತ್ತು ಎಣ್ಗಾಯಿ ಪಲ್ಯ ಮತ್ತು ಜೋಳಿಕಾಯಿ ಪಲ್ಯ, ಉಪ್ಪಿನಕಾಯಿ, ಶೇಂಗಾ ಪುಡಿ, ಕಡಲೆ ಪುಡಿ,
ಶೇಂಗ್ ಹ್ಞೂ ಕಡಲೆ ಪುಡಿ, ಅಗಸೆ ಪುಡಿ,
ಅಕ್ಷಯ ಪುಡಿ ಮತ್ತು ಇದು ಜಿಲೇಬಿ,
ಜಿಲೇಬಿ, ಇವು ವೆಜಿಟೇಬಲ್ಸ್.
ವೆಜಿಟೇಬಲ್ಸ್.
ಎಸ್, ಇದನ್ನೆಲ್ಲ ಹೇಳಿದ್ದು ಅಕ್ಷರ ಪುಂಡಿ.
ಇಷ್ಟೊಂದು ಐಟಮ್ಸ್ ಇದ್ವು. ಅವನ್ನೆಲ್ಲ ನಮ್ಮ ಅಕ್ಷರ ಬೇಬಿ ಎಕ್ಸ್ಪ್ಲೈನ್ ಮಾಡಿದ್ಲು. ನಂತರ ಮೊಸರು ಬುತ್ತಿ ಚಿತ್ರಾನ್ನ ಕೂಡ ಇತ್ತು. ಇಲ್ಲಿ ಈ ಹಬ್ಬಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಖಾದ್ಯ ಮಾಡ್ತಾರೆ, ಅದೇ ಅಗಸಿ ಪುಡಿ ಅಂತ. ಅಗಸಿ ಬೀಜನ ಹುರಿದು ಪೌಡ್ರ್ ಮಾಡಿ ಬೆಲ್ಲ ಹಾಕಿ ಮಿಶ್ರಣ ಮಾಡೋದು ಕಂಪಲ್ಸರಿಯಾಗಿ ಈ ಹಬ್ಬಕ್ಕೆ ಇದನ್ನು ಮಾಡಿರ್ತಾರೆ. ನೈವೇದ್ಯಕ್ಕೂ ಅದನ್ನು ಮಾಡಿರ್ತಾರೆ. ಎಲ್ಲ ನೆರಳೆಲ್ಲ ಹೋಗಿ ಬಿಸಿಲು ಬರ್ತಾ ಇತ್ತು. ನಮ್ಮ ಅಕ್ಕಂಗೆ ಬಿಸಿಲು ತುಂಬ ಜಾಸ್ತಿ ಆಗಿರೋದ್ರಿಂದ ಸಿಂಚನ ಬಂದು ಛತ್ರಿ ಕೊಟ್ಟಳು. ನಮ್ಮ ತಂಗಿ, ತಂಗಿ ಗಂಡ ಊಟ ಮುಗಿಸಿ ಹೊಲದ ಮೇರೆಯಲ್ಲಿ ಕೂತಿದ್ರು. ಎಲ್ಲರೂ ಊಟ ಮುಗಿಸಿದ್ವಿ. ತಮಾಷೆ ಮಾಡ್ತಾ ಒಬ್ರಿಗೊಬ್ರು ಮಾತಾಡ್ತಾ ಕೂತಿದ್ವಿ.
ಇಲ್ಲಿಬ್ರು ನೋಡ್ರಿ.
ನಮ್ಮ ಚಿಕ್ಕಮ್ಮ ಎಲ್ರಿಗೂ ಎಲೆ ಅಡಿಕೆನ ಕೊಡ್ತಾಯಿದ್ರು. ಹಾಕಿ ಹಾಕಿ ಎಲೆ ಅಡಿಕೆ ಕೊಬ್ಬರಿ ಮತ್ತು ಸುಣ್ಣ ಹಚ್ಚಿ ಕೊಡ್ತಾಯಿದ್ರು. ಕೊನೆಗೆ ನಮಗೆ ಊಟಕ್ಕೆ ನೀಡಿರೋರು ಇವರಿಬ್ಬರು ಊಟ ಮಾಡಿದರು, ಗೀತಾ ಮತ್ತು ಕೌಸಲ್ಯ. ನಾವೇನೋ ನಮ್ಮ ಅಪ್ಪಾಜಿ ಅವಾಗ ತಮಾಷೆ ರೀತಿಯಲ್ಲಿ ಮಾತಾಡ್ತಿದ್ದು, ಅವರು ತಮಾಷೆ ರೀತಿಯಲ್ಲಿ ನಡ್ಕೊತಿದ್ದಿದ್ದು, ಅದನ್ನೆಲ್ಲ ನೆನೆಸ್ಕೊಂಡು ಒಬ್ರಿಗೊಬ್ಬರು ಮಾತಾಡಿ ಹೇಳಿ ನಗ್ತಾ ಇದ್ವಿ. ಅಂದರೆ ಯಾವುದಾದ್ರೂ ಫಂಕ್ಷನಿಗೆ ಹೋದಾಗ ಅವಸರ ಮಾಡಿಕೊಂಡು ನಮ್ಮನ್ನು ವಾಪಸ್ ಕರ್ಕೊಂಡು ಬಂದುಬಿಡ್ತಿದ್ರು. ಅದನ್ನು ಹೇಳಿ ಹೇಳಿ ಎಲ್ಲರೂ ನಗ್ತಾ ಇದ್ವಿ. ಹೀಗೆ ಏನೇನೋ ಮಾತಾಡಿ ನಗ್ತಾ ನಗ್ತಾ ಎಲ್ಲರೂ ಒಬ್ರಿಗೊಬ್ಬರು ಸಂತೋಷವಾಗಿದ್ವಿ. ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಎಲೆ ಅಡಿಕೆ ಕೊಬ್ಬರಿ ಸಕ್ಕರೆ ಸುಣ್ಣ ಅವರು ಇದನ್ನು ಭಾಳ ಚೆನ್ನಾಗಿ ಹಾಕ್ಕೊಡ್ತಾರೆ. ನಾವು ಊರಿಗೆ ಹೋದಾಗೆಲ್ಲ ನಮಗೆ ಊಟ ಆದ ತಕ್ಷಣವೇ ಅವರೇ ಎಲೆ ಅಡಿಕೆ ಕೊಬ್ಬರಿ ಸುಣ್ಣ ಒಂದು ಏಲಕ್ಕಿ ಹಾಕಿ ಎಲ್ರಿಗೂ ಕೊಡ್ತಾಯಿದ್ರು.
ಕೊಡ್ತಿದೀಯಾ?
ನಮ್ಮ ಅಕ್ಷರ ಕೇಳಿದ್ಲು, ಯಾರಿಗೆ ಕೊಡ್ತಾಯಿದೀಯ ಅಜ್ಜಿ ಅಂತ.
ಇದನ್ನ ಅಡಿಕೆಯಲ್ಲಿನ ಶೋಭಕ್ಕನಿಗೆ.
ಓಕೆ.
ಆನಂತರ ಇಲ್ಲಿ ನಾವೆಲ್ಲ ಮಾತಾಡ್ತಾ ಇರುವಾಗ ಈ ಸಣ್ಣ ಮಕ್ಕಳು ಒಂದು ಕಡೆ ಸೇರಿಕೊಂಡು ಟ್ರ್ಯಾಕ್ಟ್ರಲ್ಲಿ ಸಾಂಗ್ ಹಾಕ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ವು. ನೋಡಿ ಸಾಂಗ್ ಡ್ಯಾನ್ಸು, ಅವಕ್ಕೆ ಟೈಮ್ ಪಾಸ್ ಇದು. ಇವೆರಡು ನಮ್ಮ ಅಣ್ಣನ ಮಕ್ಕಳು ಟ್ರ್ಯಾಕ್ಟರ್ ಮೇಲೆ ಕೂತ್ಬಿಟ್ಟಿದ್ವು, ಹೀಗೆ ಡ್ಯಾನ್ಸ್ ಮಾಡ್ತಾಯಿದ್ವು ಇವೆರಡು. ಇದು ನೋಡು, ಅಕ್ಷು ಬೇಬಿಗೆ ಡ್ಯಾನ್ಸ್ ಮಾಡೋಕ್ಕೆ ನಾಚಿಕೆ, ದೊಡ್ಡಮ್ಮ ದೊಡ್ಡಮ್ಮ ಅಂತ ನನ್ನ ಜೊತೆ ಇದು ಫುಲ್ಲು ಹೊಲ ಸುತ್ತಿತ್ತು. ಇವರು ಬ್ಯಾಂಗಲ್ ಬಂಗಾರಿ ಡ್ಯಾನ್ಸ್ ಮಾಡಿದರು. ಮತ್ತು ಯಾವುದೋ ಒಂದು ಹಿಂದಿ ಆಲ್ಬಮ್ ಸಾಂಗಿಗೂ ಡ್ಯಾನ್ಸ್ ಮಾಡಿದರು. ಆಮೇಲೆ ನಮ್ಮಮ್ಮ ಇವ್ರಿಗೆ ಸಾಂಗ್ ಹಾಕ್ಕೊಟ್ಟಿದ್ರು. ಹಾಕಿ ಜೋರಾಗಿ ಸೌಂಡ್ ಹಾಕಿ ಮಕ್ಳಿಗೆ ಫುಲ್ ಎಂಜಾಯ್ಮೆಂಟ್ ಬರೋ ಹಾಗೆ ಈ ರೀತಿಯಾಗಿ ಮಕ್ಕಳಿಗೆ ಟೈಮ್ ಪಾಸ್ ಮಾಡಿದರು. ಆಮೇಲೆ ಸುಂಟರ ಗಾಳಿ ಸುಂಟರ ಗಾಳಿ ಅದು ಮಾತ್ರ ಎಲ್ಲ ಮಕ್ಕಳಿಗೂ ಇಷ್ಟ. ಆ ಹಾಡಿಗೂ ಡ್ಯಾನ್ಸ್ ಮಾಡಿದ್ಲು ಸಿಂಚನ. ಸಿಂಚನ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ, ಇಂಚರ ಕೂಡ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ. ಹೀಗೆ ಅವೆಲ್ಲ ಡ್ಯಾನ್ಸ್ ಮಾಡಿದ್ವು. ನಂತರ ಮತ್ತೆ ಪ್ಲಾಸ್ಟಿಕ್ ಶೀಟ್ನ ಮಳೆ ಮೋಡ ಆಗಿರೋದ್ರಿಂದ ಊಟ ಆದ ತಕ್ಷಣವೇ ಬೇಗ ಮಡಚಿಬಿಟ್ರು. ಮಡಚಿ ಟ್ರ್ಯಾಕ್ಟ್ರಲ್ಲೆಲ್ಲ ಸಾಮಾನು ಇಡಬೇಕು ಅಂತ ಒಂದು ಸೈಡ್ ಇಟ್ಟು, ಆ ಹೊಲದ ಪಕ್ಕದಲ್ಲಿ ಇನ್ನೊಂದು ಹೊಲ ಇದೆ ಅಪ್ಪಾಜಿಯವ್ರದ್ದು, ಆ ಹೊಲ ನೋಡ್ಕೊಂಡು ಬರೋಣ ಅಂತೇಳಿ ಈ ಹೊಲದಲ್ಲಿ ಊಟ ಮಾಡಿದ್ವಲ್ಲ ಪಕ್ಕದ ಹೊಲ ನೋಡ್ಕೊಂಡು ಬರೋಣ ಅಂತ ಎಲ್ಲರೂ ಪಕ್ಕದ ಹೊಲಕ್ಕೆ ಹೊರಟ್ವಿ. ಅದು ಇನ್ನೂ ಇದಕ್ಕಿಂತ ಬೆಳೆ ಚಿಕ್ಕದಾಗಿತ್ತು, ಸ್ವಲ್ಪ ಲೇಟಾಗಿ ಬಿತ್ತಿರೋದ್ರಿಂದ ಬೆಳೆ ಅಲ್ಲಿ ಹೊಲದ ಬದೀಲಿ ಸ್ವಲ್ಪ ಅಲಸಂದಿ ಕಾಯಿನೋ ಬಿಟ್ಟಿತ್ತು. ಮತ್ತೆ ಅದನ್ನು ಕಿತ್ಕೊಂಡು
ಇದು ಉಣ್ಣ ಜೋಳ ಆಗೈತಲ್ಲ ಮ್ಯಾರಿಗಿರೋದು? ಅಲ್ಲ, ಇದು ಊಟದ ದನಕ್ಕೆ ಹಾಕೈತಿ.
ಅವರು ಪಲ್ಯ ಮಾಡೋಕೆ ಬರುತ್ತೆ ಅಂತ ಹೇಳಿ ಕೇಳ್ತಾಯಿದ್ರು.
ಹ್ಞೂ ಹ್ಞೂ ಈಗ ಅಲಸಂದಿ ಬಂದತ್ತದ.
ಅಲಸಂದಿ ಅಂದರೆ ಸ್ವಲ್ಪ ಎಳೆದೇ ಇತ್ತು, ಇನ್ನೂ ಬಲ್ತಿರಲಿಲ್ಲ. ಆದರೂ ಅದರಲ್ಲೇ ಬಲ್ತಿರೋದು ನೋಡಿ ನೋಡಿ ಅವ್ರು ಅಲ್ಲೊಂದು ಇಲ್ಲೊಂದು ಇತ್ತು, ಅದನ್ನು ಹರ್ಕೊಳ್ತಾಯಿದ್ರು.
ಹ್ಞೂ.
ಪಕ್ಕದ ಹೊಲಕ್ಕೆ ಹೋಗೋಣ ಅಂತ ಹೊರಟ್ವಿ. ಹೋಗ್ತಾ ಮಧ್ಯ ಸೊಳ್ಳೆ, ಭಾಳ ಸೊಳ್ಳೆ, ಮಳೆಗಾಲ ಆಗಿರೋದ್ರಿಂದ ಫುಲ್ಲು ಗಿಡ ಗಂಟಿ ಬೆಳೆದಿರೋದ್ರಿಂದ ಸೊಳ್ಳೆ ದೊಡ್ಡ ದಪ್ಪ ಸೊಳ್ಳೆ ಇದ್ವು. ನಮ್ಮಕ್ಕ ಫುಲ್ ಟವಲ್ ಕವರ್ ಮಾಡ್ಕೊಂಡ್ಬಿಟ್ಟಿದ್ರು ಆ ಸೊಳ್ಳೆ ಕಾಟಕ್ಕೆ. ಇವರಿಗೆ ಎಲ್ಲ ಅಭ್ಯಾಸ ಜಾಸ್ತಿ, ನಮ್ಮ ಅತ್ತಿಗೆ ನಮ್ಮ ಚಿಕ್ಕಮ್ಮ ಅವರಿಗೆಲ್ಲ ಅವ್ರು ಹೊಲ್ಗಡೆಗೆ ಬರ್ತಿರ್ತಾರಲ್ಲ ಹೊಲಗಳಿಗೆ, ಅವರಿಗೆ ಅದರಿಂದ ಏನೂ ಇದು ಅನಿಸಲ್ಲ. ನಾವು ಅಪರೂಪಕ್ಕೊಮ್ಮೆ ಹೋಗಿರ್ತೀವಿ. ನಮ್ಮ ಊರು ಸುತ್ತು ಗುಡ್ಡ ನೋಡಿ ಹೆಂಗಿದೆ.
ಹ್ಮ್, ನಿನ್ನೆ ಮೊನ್ನೆ ಹತ್ತು ಗಂಟೆ.
ಪಕ್ಕದ ಹೊಲದಲ್ಲಿ ಇನ್ನೂ ಬೆಳೆ ಸಣ್ಣದಾಗಿತ್ತು, ಅದನ್ನು ನೋಡ್ಕೊಂಡ್ಬಿಟ್ಟು
ಅಲ್ಲಿ ಮುಂದಿರೋದನ್ನ ಮೆಕ್ಕೆಜೋಳ ಚಿಕ್ಕಮ್ಮ.
ಅದರ ಪಕ್ಕ ಇನ್ನೊಂದು ಹೊಲ ಬೇರೆಯವ್ರದ್ದು, ಆ ಹೊಲದಲ್ಲಿ ಶೇಂಗಾ ಹಾಕಿದ್ರು. ಶೇಂಗಾ ಹಾಕಿ ಆವಾಗಲೇ ಕಿತ್ತಿದ್ರು. ಕಿತ್ತು ನೆಲದಲ್ಲಿ ಅಲ್ಲೊಂದು ಇಲ್ಲೊಂದು ಶೇಂಗಾ ಬಿದ್ದಿತ್ತು. ಆ ಶೇಂಗಾನ ನಮ್ಮ ದೊಡ್ಡಮ್ಮ, ಹಬ್ಬ ಎಷ್ಟೊಂದು ಶೇಂಗಾ ಹಂಗೆ ಬಿಟ್ಟುಬಿಟ್ಟಿದ್ದಾರೆ ಇವರು ಹೊಲದಲ್ಲಿ, ಯಾಕೋ ಮರ್ತು ಬಿಟ್ಟಿದ್ದಾರೆ ಅಂತೇಳಿ ಆರಿಸಿ ಆರಿಸಿ ನಮಗೆ ತಿನ್ನೋದಕ್ಕೆ ಕೊಡ್ತಾಯಿದ್ರು. ನಾವು ಕೆಲವೊಂದು ಬೀಜನ ಅಲ್ಲೊಂದು ಇಲ್ಲೊಂದು ಶೇಂಗಾ ಬೀಜನ ಬಿದ್ದಿರೋದನ್ನ ತೊಗೊಂಡು ಆರಿಸ್ಕೊತ ಆರಿಸ್ಕೊತ ನಾವು ನಾವಿದ್ದ ಜಾಗಕ್ಕೆ ಹೊರಟ್ವಿ. ನಮ್ಮ ತಂಗಿ ಮತ್ತು ತಂಗಿ ಗಂಡ ಇಬ್ಬರೂ ಎಷ್ಟೊಂದು ಶೇಂಗಾ ಆರಿಸ್ಕೊಂಡು ಇಟ್ಕೊಂಡಿದ್ರು. ನಮ್ಮ ದೊಡ್ಡಮ್ಮ ಅಂತೂ ಎಲ್ಲರಿಗಿಂತ ಜಾಸ್ತಿನೇ ಶೇಂಗಾಕಾಯಿ ಕಲೆಕ್ಟ್ ಮಾಡಿದರು. ಹೀಗೆ ಶೇಂಗಾ ತಿನ್ನೋದಕ್ಕೆ ನಮಗೆ ಒಳ್ಳೆಯ ಟೈಮ್ ಪಾಸ್ಗೆ ಚೆನ್ನಾಗಿ ಸಿಕ್ಕವು ಶೇಂಗಾ ಅವ್ರ ಹೊಲದಲ್ಲಿ.
ಮೊನ್ನೆ ಅಂಟರೂರಿಗೆ ಹೋಗಿದ್ವಪ್ಪ, ಅವರು ಒಬ್ರು ಫೋಟೋನ ಇದಾಗ್ಬಿಡ್ತಂತಲ್ಲ, ಫೋಟೋ ತಕೊಂಡು ದಂಗ ಹಿಡ್ಕೊಂಡಾರ. ಹೌದಾ? ಎಲ್ಲರೂ ಎಷ್ಟು ಇದಾದಿರಿ ನಕ್ಕು.
ಅದೇ ಅಪ್ಪಾಜಿ ಹೊಲದ ಪಕ್ಕದಲ್ಲಿರೋ ಶೇಂಗಾನೇ ಇದು. ನಮ್ಮ ತಂಗಿ ಗಂಡ ಎಷ್ಟೊಂದು ಶೇಂಗಾ ಆರಿಸಿ ಹೆಂಡತಿ ಕೈ ಕೊಟ್ಟ. ಅವಳು ಅದರದ್ದು ಮಣ್ಣೆಲ್ಲ ಉಜ್ಜಿ ಸೀರೆಯಲ್ಲಿ ಕಟ್ಕೊತಾ ಇದ್ಲು ಶೇಂಗಾನ.
ಹ್ಮ್.
ಹೀಗೆ ಬಂದ್ವಿ ಟ್ರ್ಯಾಕ್ಟ್ರ್ ಹತ್ರ. ಎಲ್ಲ ಮಕ್ಕಳು ಟ್ರ್ಯಾಕ್ಟ್ರ್ ಹತ್ತಿ ಕುಂತಿದ್ರು. ಇವ್ರು ನಮ್ಮ ದೊಡ್ಡಮ್ಮ ನೋಡಿ, ಎನರ್ಜೆಟಿಕ್ ಗರ್ಲ್ ರತ್ನಮ್ಮ ಅಂತ ಅವ್ರ ಹೆಸರು. ಅವ್ರು ನಮ್ಮ ಅತ್ತೆ ಮಗಳು. ನಮ್ಮ ದೊಡ್ಡಪ್ಪ
ಹತ್ರ ಹತ್ರ ಹತ್ರ
ಅವರಿಗೆ ಮದುವೆ ಮಾಡಿರೋದು, ಅಂದರೆ ನಮ್ಮ ಅಪ್ಪಾಜಿ ಅಣ್ಣನಿಗೆ. ಸೊ ರಿಲೇಟಿವ್ ಅವ್ರು, ನಮಗೆ ಹತ್ರದ ರಿಲೇಟಿವ್ ಪೂರ್ತಿ. ಅತ್ತೆ ಮಗಳು, ದೊಡ್ಡಪ್ಪನ ಹೆಂಡತಿ, ಹಾಗೆ. ಹೀಗೆ ಎಲ್ಲರೂ ಟ್ರ್ಯಾಕ್ಟರ್ ಹತ್ತಿದ್ರು ನೋಡಿ. ನಮ್ಮ ದೊಡ್ಡಮ್ಮ ಎಷ್ಟೊಂದು ಶೇಂಗಾ ಕಲೆಕ್ಟ್ ಮಾಡಿದ್ದಾರೆ.
ಅಲ್ಲೇ ಕುಂತ್ ಬಿಡ್ರಿ ರಾಜಿ ಸುಮ್ನೆ.
ಎಲ್ಲರೂ ಹತ್ತಿದ್ವಿ. ನಮ್ಮ ರಾಜಕ್ಕನಿಗೆ ಕಷ್ಟ ಆಯಿತು ಟ್ರ್ಯಾಕ್ಟರ್ ಹತ್ತೋದು. ಸ್ವಲ್ಪ ಕಾಲು ನೋವು ಅವರಿಗೆ, ತುಂಬ ಪೇಚಾಡಿದ್ರು ಪಾಪ ಹತ್ತಕ್ಕೆ. ಇವ್ರು ನೋಡಿ ಹೆಂಗೆ ಹತ್ತುತ್ತಾರೆ ಇವರು, ಅವ್ರಿಗಿನ್ನ ದೊಡ್ಡವರು ನಮ್ಮ ದೊಡ್ಡಮ್ಮ.
ಹತ್ತವ ಹತ್ತವ ಹತ್ತವ.
ಚಕ್ಕ ಮಕ್ಕಿ, ಕಾಲು ನೋವು ಇಲ್ಲ ಎಂಥದ್ದು ಇಲ್ಲ, ಹೆಂಗೆ ಹತ್ತಿದ್ರು ನೋಡಿ. ವಾ, ನಮ್ಮ ಚಿಕ್ಕಮ್ಮ ಹತ್ತುವಾಗ ಕೂಡ ಸ್ವಲ್ಪ ಅವರು ಕಾಲು ಇದನ್ನು ಮಾಡಿಕೊಂಡ್ರು. ಅಂದರೆ ಅವ್ರಿಗೆ ಕಾಲು ನೋವು ಕಡಿಮೆ ಇದೆ, ಆದರೂ ಸ್ವಲ್ಪ ಏನೋ ಚಪ್ಪಲ್ ಸ್ಲಿಪ್ ಆಯಿತು ಅವರಿಗೆ.
ಅಂಟೆ ಅದನ್ನ ಬಿಕ್ಕು ಬರಕಟ್ಟಿ ಅದು ಎಷ್ಟು ತಾಸಂತ ಇರ್ತದಲ್ಲ.
ಹೀಗೆ ಎಲ್ಲರೂ ಟ್ರ್ಯಾಕ್ಟರ್ ಹತ್ತಿದ್ದಾಯಿತು. ಮತ್ತು ಅದು ಒಬ್ಬನೇ ಮಿಸ್ಸಿಂಗು. ಅವನು ಹತ್ತಿದ್ರೆ ಇನ್ನೂ ಖುಷಿ ಪಡ್ತಾ ಇದ್ದ. ಅವನಿಗೆ ಇವರೆಲ್ಲರ ಜೊತೆಗೆ ಸೇರೋಕೆ ಅವನಿಗೆ ಭಾಳ ಇಷ್ಟ. ಅವ್ರ ಮತ್ತೆ ಸಾಂಗ್ ಹಾಕಿದ್ರು ಮಕ್ಕಳು. ಟ್ರ್ಯಾಕ್ಟ್ರಲ್ಲಿರೋ ಎಲ್ಲ ಮಕ್ಕಳು ಡ್ಯಾನ್ಸ್ ಮಾಡ್ತಾ ಇದ್ರು. ಮಕ್ಕಳು ರೆಡಿ ಇದ್ದರು. ಸಾಂಗ್ ಚೆನ್ನಾಗಿ ಕೇಳಿಸ್ತಾ ಇತ್ತು ನೋಡಿ. ಅವ್ರಿಗೆ ಇಷ್ಟ ಈ ರೀತಿ ಎಂಜಾಯ್ ಮಾಡೋಕ್ಕೆ ಎಲ್ಲರ ಜೊತೆ ಸೇರಿ. ಅವ್ರಿಗೆ ಬಾವೆಳ್ಳಿ ಬಾವೆಳ್ಳಿ ತೋಟ, ಬಾವೆಳ್ಳಿ ಜನ ಅಂದರೆ ನಮ್ಮ ಮಾವನಿಗೆ ಬಹಳ ಇಷ್ಟ. ಇವು ಮೂರು ಕೋತಿಗಳು ಮೊಬೈಲ್ ಇಟ್ಕೊಂಡು ಏನೋ ನೋಡ್ತಾ ಇದ್ವು.
ಏಯ್ ಇಲ್ಲಾರ ಬಾರ ಒಂದು.
ಹೀಗೆ ಸಾಗ್ತು ನಮ್ಮ ಇವತ್ತಿನ ತವರು ಮನೆಯ ವಿಶೇಷವಾಗಿರ್ತಕ್ಕಂತಹ
ಏ ಸುಮ್ನಿರು, ಬ್ಯಾಡ ಸುಮ್ನೆ, ಬ್ಯಾಡ ಏನು ಬೇಡ. ನೀರ್ ಕುಡಿಯಪ್ಪಿ ಕೊಡಕ.
ಅಳಲಬ್ಬದ
ಪೂರ್ತಿ ಕೆಮ್ಮು.
ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದ್ವಿ.
ಹೋಗಲ್ಲ ಆಂಟಿ, ಕೆಂಪ ಅಂತ ಅಂಟಿದೆ.
ಮತ್ತೆ ಬಂದೆವು. ಇಳಿಯೋದೊಂದು ಸರ್ಕಸ್ಸು. ಅಂದರೆ ಸ್ವಲ್ಪ ಅಭ್ಯಾಸ ರೂಢ ಇರೋರು, ಸ್ವಲ್ಪ ವೇಟ್ ವೇಟ್ಲೆಸ್ ಇರೋರು ಸ್ವಲ್ಪ ಬೇಗ ಇಳಿತಾರೆ.
ಇದು ನೀರ್ ಇದಲ್ಲ ಆಂಟಿ, ಕೆಂಪ ಹೋಗಲ್ಲ.
ಅಭ್ಯಾಸ ಇರೋರಂತೂ ಇನ್ನೂ ಬೇಗ ಇಳಿತಾರೆ. ಇವ್ರು ನಮ್ಮ ಅತ್ತಿಗೆ ನೋಡಿ ಎಷ್ಟು ಫಾಸ್ಟಾಗಿ ಇಳಿದ್ರು.
ಒಂದ್ ನಿಮಿಷ ಕೊಡಿಲ್ಲಿ, ದೊಡ್ಡಮ್ಮ ಕೊಡಿಲ್ಲಿ, ನಾನು ವಿಡಿಯೋ ಮಾಡ್ತೀನಿ, ಕೊಡಿಲ್ಲಿ ಕೊಡಿಲ್ಲಿ.
ಚಿಕ್ಕಮ್ಮ ಬಂದರು.
ತಡಿಯೇ.
ಅಳ್ಳುಳ ಹಬ್ಬದಿಂದ ಬಂದ್ವಿ ವಾಪಸ್.
ಎಲ್ಲರೂ ಇಳಿತಾ ಇದ್ರು.
ಅಲ್ಲಿಂದ ಬಂದು ವಾಪಸ್.
ಬಂದರು. ಮನೆ ಬರೋ.
ಅಷ್ಟೊತ್ತಿಗೆ ನಾಲ್ಕು ಮುಕ್ಕಾಲೇನೋ ಆಗಿತ್ತು. ಅಲ್ಲಿಂದ ಮತ್ತೆ ಇನ್ನೊಂದು ಊರ ಪಕ್ಕದಲ್ಲೇ ಇರೋದಂದರೆ ಮನೆಗೆ ಹತ್ರ ಇರೋ ಹೊಲಕ್ಕೆ ಬಂದ್ವಿ.
ಇಲ್ಲ, ಬಂದ್ ಇಲ್ಲಿ ಇಲ್ಲ ಇಲ್ಲ ಇನ್ನೊಂದು ಅಲ್ಲೇ ಎಲೆ ಎಲೆ ಇಲ್ಲಿ ಇರಕಣ.
ಅಲ್ಲಿ ನಮ್ಮ ಅಪ್ಪಾಜಿದು
ಅಲ್ಲಣ್ಣ, ಅಲ್ಲ ಅಲ್ಲ, ಅಲ್ಲೈತಣ್ಣ.
ನಮ್ಮ ಅಪ್ಪಾಜಿನ ಇಲ್ಲೇ ಪೂಜೆ ಮಾಡಿ ಇಟ್ಟಿರೋದು.
ಅಲ್ಲಿ ನೀರ್ ಹಾಕಿಟ್ಟ
ಸೊ ನಾವು ಬಂದಾಗೆಲ್ಲ ಅಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದಿರ್ತೀವಿ. ಮತ್ತು ಈ ಹೊಲಕ್ಕೂ ಚರಗ ಹೋಗ್ಬೇಕಾಗಿತ್ತು.
ಕೊಡಮ್ಮ ಅದನ್ನ. ಏನ್ ಕ್ಯಾನ್?
ಹಾಗಾಗಿ ನಮ್ಮ ಚಿಕ್ಕಮ್ಮ, ನಾವು, ನಮ್ಮ ಅಕ್ಕ, ನಮ್ಮ ಮಾವ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಬಂದ್ವಿ. ಇಲ್ಲಿ ಶೇಂಗಾ ಹಾಕಿದ್ರು. ಶೇಂಗಾ ಭಾಳ ಚೆನ್ನಾಗಿ ಬಂದಿದೆ. ಇನ್ನೂ ಕಿತ್ತಿರಲಿಲ್ಲ, ಇನ್ನೊಂದು ಮೂರ್ನಾಲ್ಕು ದಿವಸ ಬಿಟ್ಟು ಕೀಳ್ತೀವಿ ಅಂತ ಹೇಳ್ತಾಯಿದ್ರು ಚಿಕ್ಕಮ್ಮ.
ಹ್ಮ್
ಇಲ್ಲಿಗೆ ಬಂದು ಅಪ್ಪಾಜಿ ಗುದ್ದತ್ರ ಹೋಗಿ, ಅದೇ ಅಪ್ಪಾಜಿ ಶ್ರಮ ಮಾಡಿದ್ದು ಗುದ್ದಿದೆ ಇಲ್ಲಿ. ಇಲ್ಲಿ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ಎಲ್ಲರೂ ಬಂದ್ವಿ. ಶೇಂಗಾ ಮತ್ತು ಈ ಪಕ್ಕ ಪಕ್ಕಕ್ಕೆ ನಮ್ಮ ದೊಡ್ಡಪ್ಪರ ಹೊಲ, ಅವ್ರು ಮೆಕ್ಕೆಜೋಳ ಹಾಕಿದ್ದಾರೆ. ಇಲ್ಲಿ ಶೇಂಗಾ ನೋಡಿ, ಶೇಂಗಾ ಅಲ್ಲೇ ಒಣಗಿದೆ, ಬಂದಿದೆ, ಚೆನ್ನಾಗಿ ಬಂದಿದೆ. ಆ ಮರದ ಹತ್ರ ಇರೋದೇ ಅಪ್ಪಾಜಿ ಗುದ್ದು.
ಹೌದಾ?
ಹಾಗಾಗಿ ಅಪ್ಪಾಜಿ ಗುದ್ದತ್ರ ಒಂದು ತೆಂಗಿನ ಸಸಿ ಅದೆಷ್ಟಿಗೆ ಅದೇ ಬಿಟ್ಕೊಂಡಿದೆ, ಬೆಳೆದಿದೆ.
ಯಾವ್ದು ಇದು? ಹೌದಾ? ಹಾ, ಏ ಚಲೋ ಆತ್ ಬಿಡು ಅಂಕಲ್.
ಹಾಗಾಗಿ ಅದು ಹಂಗೆ ಇರಲಿ ಬಿಡ್ರಿ, ಅದು ಬೆಳೀಲಿ ಅಂತ ಹೇಳಿದೆ ನಾನು ನಮ್ಮ ಚಿಕ್ಕಮ್ಮರಿಗೆ.
ಇದು ಹೌದೇನಲ್ಲ? ಏರಕ್ಕಂತ ಗುದ್ದು.
ಇಲ್ಲ, ಅದನ್ನು ಹಂಗೆ ಬಿಡ್ತೀವಿ,
ಮತ್ತೆ ಏರಿದ್ರ ಹಂಗ ಇರಕ್ಕ ಇದು.
ಅದು ಚೆನ್ನಾಗಿ ಬೆಳೀಲಿ ಅಂತ ಅಂದರು.
ಬೆಳಿ.
ಒಂದೆರಡು ಮೂರು ಮಾವಿನ ಸಸಿನೂ ಬೆಳೆದಿತ್ತು. ಮಾವಿನ ಸಸಿ ಕಿತ್ಬಿಡ್ತೀವಿ, ತೆಂಗಿನ ಸಸಿ ಇರಲಿ, ಅದು ಗುರುತಿಗಿರುತ್ತೆ ಅಂತ ಹೇಳ್ತಾಯಿದ್ರು. ಹೀಗೆ ಎಲ್ಲರೂ ಬಂದು ನಮಸ್ಕಾರ
ಇಡ ಇಡ ಇಡ, ಅದು ಚೆನ್ನಾಗಿದೆ.
ತೋರಿಸ್ತೀನಿ.
ಹ್ಞೂ, ಆತ್ ನೋಡು. ಹೌದಾ?
ಇದು ನೆಕ್ಸ್ಟ್ ಡೇ ನಮ್ಮ ಅಣ್ಣನ ಮಗನಿಗೆ ಜ್ವರ ಬಂದ್ಬಿಟ್ಟಿತ್ತು. ಹೊಲದಲ್ಲೆಲ್ಲ ಎಗರಾಡಿದ್ದ. ಅವನಿಗೆ ಇಂಜೆಕ್ಷನ್ ಮಾಡಿಸಿ ಡಾಕ್ಟ್ರನ್ನ ಕರ್ಕೊಂಡು ಬಂದು ಹೊಲದಲ್ಲಿ ಫೋಟೋಶೂಟ್ ಕೂಡ ಮಾಡ್ಕೊಂಡಿದ್ವಿ ಎಲ್ಲರೂ.
ತಡಿ ತಡಿ ತಡಿ.
ಎಲ್ಲರೂ ಸೇರೋದೇ ಒಂಥರ ಖುಷಿ. ಸಂಬಂಧ ಸಂಬಂಧಿಕರು ಈ ರೀತಿ ಹಬ್ಬಗಳಲ್ಲಿ ಸೇರಿದಾಗ ಒಬ್ರನ್ನೊಬ್ಬರನ್ನ ಅರ್ತ್ಕೋಬೋದು, ಒಬ್ರಿಗೊಬ್ರ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ನಮಗೆ ತಿಳಿಯುತ್ತೆ. ಈ ರೀತಿ ಐಟಮ್ಸ್ ಎಲ್ಲ ಇದ್ವು. ಧನ್ಯವಾದ, ಮತ್ತೆ ಸಿಗ್ತೀನಿ.